ಇಲ್ಲ ಹೋಗೋದಿದ್ರೆ ಮಣ್ಣು ಗುಡ್ಡೆ ಹಾಕ್ ಹೋಗ್ಬೇಕು.
ಇದನ್ನ ಇಷ್ಟಕ್ಕೆ ನಾ ಬಿಡಲ್ಲ. ಇದನ್ನಿಲ್ಲ ಅಂದ್ರೆ ಕೆಡವಿಸ್ರಿ,
ಗುಡ್ಡನೇ ಹಾಕಿಸ್ರಿ ಮತ್ತೆ.
ಕೆಡಸ್ರಿ, ಇದು ಕೆಡಸ್ರಿ ಬೇಕಾದ್ರೆ. ಗುಡ್ಡ ಬೇಕಾದ್ರೆ ಇದು ಅಳ್ಸಕ್ ನಾವು ಕೈಯ ನಾವೇ ನಿಂತ್ಕೊಂಡು ಅಳಿಸ್ತೀವಿ. ಮಕ್ಕಳುಗಳು ಶಾಲೆ ಬೇಡ, ಮಕ್ಕಳು ಎಲ್ಲರೂ ಇಲ್ಲಾಂದ್ರೆ ದನ ಕಾಯಿ
ಮುಂದಕ್ಕೆ ಬಿಡ, ಜೆಸಿಬಿ ಬಿಡೋರು ಯಾರು ಮುಂದಕ್ಕೆ?
ಮನೆಯ ಗೃಹ ಪ್ರವೇಶಕ್ಕಾಗಿ ಶಾಲೆಯ ಕ್ರೀಡಾಂಗಣದಲ್ಲಿ ರಸ್ತೆ, ಶಾಲಾ ಮಕ್ಕಳಿಂದ ಜೆಸಿಬಿಗೆ ಅಡ್ಡ ನಿಂತು ಪ್ರತಿಭಟನೆ. ಚೌಳ ಹಿರಿಯೂರು ಸಮೀಪದ ಹಡಗಲು ಅನ್ನುವಲ್ಲಿ ಘಟನೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹಡಗಲು ಕೈ ಕಾರ್ಯಕರ್ತನ ಮನೆ ಗೃಹ ಪ್ರವೇಶಕ್ಕೆ ರಸ್ತೆ ನಿರ್ಮಾಣ. ಕಡೂರು ಶಾಸಕ ಆನಂದ್ ಆಪ್ತ ಪ್ರಮೋದ್ ಗೃಹ ಪ್ರವೇಶ. ಶಾಸಕರ ಆಪ್ತ ಅನ್ನೋ ಕಾರಣಕ್ಕೆ ಅಧಿಕಾರಿಗಳ ಸಾಥ್. ಶಾಲೆಯ ಕ್ರೀಡಾಂಗಣದಲ್ಲಿ ರಸ್ತೆ ಮಾಡೋದಕ್ಕೆ ಗ್ರೀನ್ ಸಿಗ್ನಲ್. ಶಾಲೆ ಒಡೆದು ಹಾಕಿ ಅದರ ಮೇಲೆಗೆ ರಸ್ತೆ ಮಾಡಿ ಅಂತ ಆಕ್ರೋಶ. ಮನೆಯ ಗೃಹ ಪ್ರವೇಶಕ್ಕಾಗಿ ಶಾಲೆಯ ಕ್ರೀಡಾಂಗಣದಲ್ಲೇ ರಸ್ತೆ ನಿರ್ಮಿಸಿದ ಘಟನೆ ನಡೆದಿದೆ. ಶಾಲಾ ಮಕ್ಕಳು ಜೆಸಿಬಿಗೆ ಅಡ್ಡ ನಿಂತು ಪ್ರತಿಭಟಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹಡಗಲು ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೈ ಕಾರ್ಯಕರ್ತನ ಮನೆ ಗೃಹ ಪ್ರವೇಶಕ್ಕೆ ರಸ್ತೆಯನ್ನು ನಿರ್ಮಿಸಲಾಗಿತ್ತು. ಕಡೂರು ಶಾಸಕ ಆನಂದ್ ಆಪ್ತ ಪ್ರಮೋದ್ ಗೃಹ ಪ್ರವೇಶಕ್ಕೆ ರಸ್ತೆಯನ್ನ ನಿರ್ಮಿಸಲಾಗಿತ್ತು. ಆದರೆ ಶಾಸಕರ ಆಪ್ತ ಪ್ರಮೋದ್ ಅನ್ನೋ ಕಾರಣಕ್ಕೆ ಅಧಿಕಾರಿಗಳು ರಸ್ತೆ ನಿರ್ಮಾಣಕ್ಕೆ ಸಾಥ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಶಾಲೆಯ ಕ್ರೀಡಾಂಗಣದಲ್ಲಿ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಅಧಿಕಾರಿಗಳು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಶಾಸಕರ ಆಪ್ತ ಅನ್ನೋ ಕಾರಣಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ನೀವು ರಸ್ತೆ ನಿರ್ಮಿಸೋದಾದ್ರೆ ಶಾಲೆಯನ್ನೇ ಒಡೆದು ಹಾಕಿ ಆಮೇಲೆ ಅದರ ಮೇಲೆ ನೀವು ರಸ್ತೆಯನ್ನ ನಿರ್ಮಾಣ ಮಾಡಿ ಅಂತ ಅಲ್ಲಿದ್ದಂತಹ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳು ಜೆಸಿಬಿಗೆ ಅಡ್ಡ ನಿಂತು ಪ್ರತಿಭಟಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹಡಗಲು ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೈ ಕಾರ್ಯಕರ್ತನ ಮನೆಯ ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ರಸ್ತೆ ಇಲ್ಲ ಅನ್ನೋ ಕಾರಣಕ್ಕೆ ಶಾಲೆಯ ಕ್ರೀಡಾಂಗಣದಲ್ಲೇ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳು ಕೂಡ ಪ್ರಭಾವಿ ಅನ್ನೋ ಕಾರಣಕ್ಕೆ ಸಾಥನ್ನ ಕೊಟ್ಟಿದ್ದಾರೆ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಅವ್ರಿಗೆ ಹೇಳ್ತಿರೋದು ಹೇಳ್ತಾರೆ ತಾನೇ.
ಇಲ್ಲ, ಅವ್ರ ಹತ್ರ ಪಾಪ ಅವ್ರ ಹತ್ರ ಏನು ಇಲ್ಲ ಬಾ,
ಬೇರೆ
ಏನು ಇಲ್ಲ. ಅದೇ ಒಂದು ರಾಶಿನ ಮತ್ತಿನ್ನ
ಏನ್ ಆಮೇಲೆ ನೀವು ನೀರು ಕುಡ್ದು ನೀವು ನಡ್ರಿ, ನೀವು ಹೋಗ್ರಿ ಅಂದ್ರೆ ಹೋಗ್ಬೇಕಷ್ಟೇ.
ಎಲ್ಲಿ ಹೋಗೋಣ, ಇಲ್ಲೇ ಇರ್ತೀವಿ ಬಾ.
ಇಲ್ಲಿ ಗುಡ್ಡೆ ಹಾಕಿ ಹೋಗಕ್ ಹೇಳ್ರಿ ಸರ್.
ಇಲ್ಲ, ಹೋಗೋದಿದ್ರೆ ಮಣ್ಣು ಗುಡ್ಡೆ ಹಾಕೋಗ್ಬೇಕು.
ಇದನ್ನ ಇಷ್ಟಕ್ಕೆ ನಾ ಬಿಡಲ್ಲ. ಇದನ್ನಿಲ್ಲ ಅಂದ್ರೆ ಕೆಡವ್ಸ್ರಿ ಇಲ್ಲಿ, ಅದನ್ನು ಅಲ್ಡೋಗ್ರಿ. ನಾವ್ ಯಾವ್ದಕ್ಕೂ ಇದ್ ಮಾಡಲ್ಲ.
ಅಲ್ಡಂಗಿಲ್ಲ, ಇಲ್ಲಿ ಗುಡ್ಡೆ ಹಾಕ್ಬಿಡ್ರಿ. ಇಲ್ಲಿ
ಗುಡ್ಡೆ ಐತಲ್ಲ, ಆ ತರ ಗುಡ್ಡನೇ ಹಾಕಿಸ್ರಿ ಮತ್ತೆ. ಕೆಡಸ್ರಿ, ಇದು ಕೆಡಸ್ರಿ. ಬೇಕಾದ್ರೆ ಇದು ಅಳ್ಸಕ್ ನಾವು ಕೈಯಾರ್ ನಾವೇ ನಿಂತ್ಕೊಂಡು ಅಳಿಸ್ತೀವಿ ಬೇಕಾದ್ರೆ. ಇದಷ್ಟು ಫೀಲ್ಡ್ ಮಾಡ್ಕೊಡ್ತೀವಿ ಬೇಕಾದ್ರೆ.
ನಮ್ಮೂರು ಮಕ್ಕಳುಗಳು ಶಾಲೆಗೆ ಬೇಡವೇ ಬೇಡ ಸರ್.
ಚೆನ್ನಾಗಿಲ್ಲ ಅವ್ರೆ. ನಮಗ್ ಮಕ್ಳು ಎಲ್ಲಾರ ಓದಿಸ್ಕೊಂತೀವಿ, ಇಲ್ಲಾಂದ್ರೆ ದನ ಕಾಯಿಸ್ತೀವಿ.
ಬಿಡು ಹುಡುಗರ್ನ ಓದೋದೇ ಮಾಡಕ್ಕೆ.
ಬೆಳಿಗ್ಗೆ ಅಲ್ಲ ಶಿವ ಮಾಡ್ಸೋಗ್ರಿ ಇವಾಗ ಕೆಲಸ ಮಾಡೋ.
ಇಲ್ಲ, ಇವಾಗ ಇಷ್ಟೊತ್ತಾಗುತ್ತೆ ಈಗ. ಇಲ್ಲ ಇಲ್ಲ, ಇವಾಗ್ಲೇ ಮಾಡಿಸ್ಬೇಕು. ಹಂಗೆ ಅಂತಲೂ ಕಳ್ಸಲ್ಲ ನಾವು.
ಹೋದ್ರೆ ಮತ್ತೆ ಬರಕ್ ಬರ್ತೀರಿ ಸರ್ ಬೆಳಿಗ್ಗೆ ನೀವು.
ಈಗ ಆಗ್ಬೇಕು, ಈ ಗಂಟೆಗೆ ಆಗ್ಬೇಕು ಈ
ನೀವು ಹೋದ್ರೆ ಮತ್ತೆ ಬರಕ್
ಅಕ್ಕ,
ಕೆಲ್ಸ.
ಬರ್ತೀರಿ ಬೆಳಿಗ್ಗೆ ಗುಡ್ಡೆ ಮಾಡ್ಸೋಕೆ.
ಅದು ಹೋಗುತ್ತೆ ಕರೀರಿ.
ಇವಾಗ ಗುಡ್ಡೆ ಮಾಡ್ಸಿ ಹೋಗ್ರಿ, ಯಾರು ಓಡಾಡ್ದಂಗೆ.
ಯಾರ್ ಈಗ ಈ ಗಂಟೆಗೆ ಆಗ್ಬೇಕು.
ಕತ್ತು ಬಂದೆ ಕಂಡದ್ದು ಈಗ ಇದ್ರಿಗೆ ರಾಜರು ಹೇಳ್ತಾ ಇದೀವಲ್ಲ.
ಗೊತ್ತು, ನಾನು ಇಲ್ಲೇ ನಿಂತ್ಕೊಂತೀನಿ. ಮುಂದಕ್ಕೆ ಬಿಡ, ಜೆಸಿಬಿ ಬಿಡೋರು ಯಾರು ಮುಂದಕ್ಕೆ?
ಅವೆಲ್ಲ ಮಾಡಕ್ ಹೋಗ್ಬಾರ್ದು.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. MS kennel, Murthy Gowda, Bapunagar, Mudigere, Chikkamagaluru. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.